ನಮಸ್ತೆ ರೈತರೇ, ಮತ್ತೊಂದು ಸರಿ ಈ ಒಂದು ವಿಡಿಯೋಲ್ಲಿ ನಾನು ನಿಮಗೆ ಅಡಿಕೆ ಬೆಳೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದಲನೇ 3 ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಆ 3 ವಿಡಿಯೋದಲ್ಲಿ ನಾನು ಬೇರೆ ಬೇರೆ ಹಂತದ ತೋರಿಸ್ತಿದ್ದೆ. ಫಸ್ಟಲ್ಲಿ ನಾವು ಒಂದು ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದ್ವಿ, ಜೊತೆಗೆ ಗೊಬ್ಬರ ಇತ್ತು. ನೆಕ್ಸ್ಟ್ ಆಫ್ಟರ್ ಅಲ್ಲಿಂದ ನಾವು ಎರಡನೇ ಸತಿ ನಾವೇನು ಮಾಡಿದ್ವಿ, ಬ್ಯಾಕ್ಟೀರಿಯಲ್ ಬೇಸಲ್ಲಿ ಜೀವಾಮೃತ ಮಾಡಿದ್ವಿ. ಮೂರನೇದಾಗಿ ಎರಡನೇ ಸರಿ ಮೂರನೇ ವಿಡಿಯೋಲ್ಲಿ ನೀವು ಮತ್ತೊಂದು ಸರಿ ಜೀವಾಮೃತ ನೋಡಿದ್ರಿ. ಇವಾಗ ಈ ವಿಡಿಯೋ ಆಫ್ಟರ್ 45 ಡೇಸ್, 45 ದಿನ ಒಂದು ಹೊಸ ಗರಿ ಬರೋಕ್ಕೆ 45ರಿಂದ 50, 55 ದಿನ ಬೇಕು ಈ ಒಂದು ರೇಂಜಲ್ಲಿ ಸುಮಾರು ಹೇಳ್ತಾ ಇದ್ದೀನಿ. ಇವಾಗ ಈ ವಿಡಿಯೋಲ್ಲಿ ನಾವು ಒಂದು ಗರಿ ಮತ್ತು ಕೆಲವುದೊಳಗೆ ಎರಡು ಗರಿ ಈ ಟೈಪ್ ಇದೆ. ಯಾಕಂದರೆ ಸುಳ್ಳಿ ಇದ್ದಾಗ ಇವಾಗ ಗರಿ ಸ್ಟಾರ್ಟಿಂಗಲ್ಲಿದ್ದಾಗ ಒಂದು ಪೊಸಿಷನಲ್ಲಿದೆ. ಇವಾಗ ಏನು ಗರಿ ಬಂದಿದೆ ಅದು ಹಳೆ ಗರಿಗಿಂತ ದೊಡ್ಡದಾಗಿದೆ ಮತ್ತು ಕಲರು ಚೇಂಜಸ್ ಇದೆ, ಗಿಡ ಚೇತರಿಸ್ಕೊಳ್ತಾ ಇದೆ, ಫೇಸ್ ಇದೆ, ಈ ಫೇಸಲ್ಲಿದೆ. ಇದು ನೆಕ್ಸ್ಟ್ ನಾನು ಮೇಲ್ಗಡೆ ಸ್ಪ್ರೇಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಒಂದು ಸರಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ಗಮನದಿಂದ ನೋಡಿರಿ. ಇವಾಗ ಇದರೊಳಗೆ ಬೆಳೆನೂ ಇದೆ, ಜೊತೆಗೆ ವಾಟರ್ ಮ್ಯಾನೇಜ್ಮೆಂಟ್ ಆಗ್ತಾಯಿದೆ. ಈ ಸರಿ ಮಳೆ ಚೆನ್ನಾಗಿದೆ, ಅಡ್ವಾಂಟೇಜಲ್ಲಾಗಿದೆ. ನಾವೇನು ಕೆಲಸ ಮಾಡಿದ್ದೀವಿ ಅದು ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ. ಇದು ನಾವು ಬೇರೆ ನಮ್ಮ ತೋಟದಲ್ಲೂ ಮಾಡ್ಬೋದು. ಸಾಕಷ್ಟು ಕಡೆ ಬೇರೆ ಇಳಿಯೋದೇ ತೊಂದರೆ ಆಗಿರ್ಬೋದು, ಸಾಕಷ್ಟು ಬೇರೆ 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 ರೀಸನಿಂದ, ಸಾಯಿಲ್ ಕಂಡೀಷ್ನಿಂಗು, ಸಾಕಷ್ಟು ರೀಸನಿಂದ ಗಿಡಕ್ಕೆ ಒಂದು ತೊಂದರೆ ಆಗಿ ಇಳುವರಿ ಬರದೇ ಇರ್ಬೋದು, ಮತ್ತು ಗಿಡದ ಡೆವಲಪ್ಮೆಂಟ್ ಆಗಲಿ ಸ್ಟಾಪ್ ಆಗಿರ್ಬೋದು. ಗಿಡ ಕರೆಕ್ಟಾಗಿ ಡೆವಲಪ್ ಆಗಿ ಇವಾಗ ಎಲ್ಲ ಗರಿ ಕರೆಕ್ಟಾಗಿ ಒಂದು ಸೈಜಲ್ಲಿದ್ದು, ಅಂದರೆ ಚೆಂಡು ಕಂಡಂಗೆ ಫುಲ್ ಟೋಟಲಿ ಒಂದು ದೊಡ್ಡ ದೊಡ್ಡ ಗರಿ, ಇವಾಗ 3 ಫೀಟ್ಸ್ 4 ಫೀಟ್ಸ್ ಇರುತ್ತೆ. ಆ ಸೈಜಿನ ಗರಿ ಫುಲ್ ಬಂದಾಗ ರೌಂಡಿಗಿದ್ದಾಗ ನಿಮ್ಮ ತೋಟ ತುಂಬ ನೆರಳಾದಂಗೆ ಆಗುತ್ತೆ. ಆವಾಗ ನಿಮ್ಮ ಬಿಸಿಲು ಡೈರೆಕ್ಟಾಗಿ ಭೂಮಿಗೆ ಬೀಳ್ದೇ ನೀರು ಎವಾಪ್ರೇಟ್ ಅಂದರೆ ಬಾಷ್ಪೀಕರಣ ಆಗಲ್ಲ. ಆವಾಗ ಏನಾಗುತ್ತಪ್ಪ ಅಂದರೆ ನಮಗೆ ತ್ಯಾವ ಹಿಡಿದುಕೊಡೋ ಒಂದು ಕ್ರಿಯೆ ನಡೀತದೆ. ಇವಾಗ ನೀರು ಕಡಿಮೆ ಇದ್ದಿದ್ದ ಕಡೆ ಅವ್ರಿಗೆಲ್ಲ ಅಡ್ವಾಂಟೇಜ್ ಆಗುತ್ತೆ. ಈ ವಿಡಿಯೋಲ್ಲಿ ಜಸ್ಟ್ ಒಂದು ಜನರಲ್ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಇದು ನೋಡಿರಿ, ಸಾಕಷ್ಟು ಕಡೆ ಇವಾಗ ಒಳ್ಳೆ ತೋಟ ಇದ್ದಾಗ ನಾವು ಒಂದು ಸರಿ ಗೊಬ್ಬರ ಕೊಟ್ಟರೆ ಮತ್ತೆ 3-4 ವರ್ಷಕ್ಕೆ ಕೊಡ್ತೀವಿ. ಈ ಟೈಪಲ್ಲಿ ಮಾಡಿದಾಗ ನಮಗೆ ಡೆವಲಪ್ಮೆಂಟ್ ಕಾಣಲ್ಲ, ಇಳುವರಿ ಕಾಣಲ್ಲ. ಫೇಸಲ್ಲಿ ಕರೆಕ್ಟಾಗಿ ಮಾಡಿದರೆ ಆಗುತ್ತಂತ ಹೇಳ್ತಾ ಇನ್ನು ನಾನು ಮಾತು ಮುಗಿಸ್ತಿದ್ದೀನಿ. ಇದು ವಿಡಿಯೋ ಸಾಕಷ್ಟು ಜನಕ್ಕೆ.